ಏನಮ್ಮ ನಿಮ್ಮ ಮಗಳು ಎಲ್ಲೋದ್ಲು? ಬರ್ನೇ ಇಲ್ವಲ್ಲ? ಬತ್ತಾಳೆ. ಹೊಸಿಯಾ ಇಲ್ಲ ಮನೆ ಬತ್ತಿಯವ್ರನ್ನ ಕರೆಯಕ್ಕೆ ಹೋಗದೆ ಕಣವ, ಬತ್ತಾರೆ.
ಗೊತ್ತಾಯ್ತದೆ ಕಣಮ್ಮ ಅದಕ್ಕೆ.
ಬತ್ತಾಳೆ ಬತ್ತಾಳೆ ಇರಪ್ಪ. ಈ ತೋಟಗಾಲಿ ಹೋದ್ ಓದ್ತವೆ ಹೋಗದೆಯ. ಅಯ್ಯೋ ಗಂಡೋರ್ ಕುಣಿಸ್ಬಿಟ್ಟು ಹೋಗವಳೆ. ಅಯ್ಯೋ ಭಗವಂತ, ಒಂಚೂರು ತಳರಾಗೋಯ್ತು, ತಪ್ಪು ತಿಳ್ಕೊಬೇಡಿ. ಅಯ್ಯೋ ಹೊಸಿ ಹೊತ್ತಾಯ್ತಾ ಹೋಗಿ, ನೀವು ತಾನೇ ಕುಣಿಸ್ಬಿಟ್ಟು ಹಿಂಗೆ ಹೋಗಿದ್ದೀರಲ್ಲ ಸರಿಯಾ? ಅಯ್ಯೋ ನಮ್ಮೂರಲ್ಲಿ ನಮ್ಮ ಬೇಕಾದವರು ಅವ್ರನ್ನ ಕರ್ಕೊಬರೋದಂತ ಹೋಗಿದ್ದೆ, ಬತ್ತವ್ರೆ. ಹೋಗು ಹೋಗು ನೋಡೋಗೋದೇನು ಕುತ್ಕೊಳ್ರಕ್ಕ, ಹೆಣ್ಣು ಕರ್ಕೊಬತ್ತೀವಿ. ಎಷ್ಟಿದಾವಮ್ಮ ಬದುಕು? ನಿಮ್ಮ ಮಗಳಿಗೆ ಎಷ್ಟು ಎಕರೆ ಜಮೀನಿದಾವು? ಅಯ್ಯೋ ಅವ್ವ, ಏನು ಎಷ್ಟು ಎಕರೆ ಇದ್ದವು? ಒಂದು ಅರ್ಧ ಎಕರೆ ಮುಕ್ಕಾಲು ಎಕರೆ ಅವೇ ಕಣವ. ಏಟಿದಾವು? ಅವೇ ಒಂದು 5-6 ಎಕರೆ ಅವೇ ಕಣಮ್ಮ. ಮಕ್ಳು ಅವ್ವ ಎಷ್ಟು ಜನ? ಎರಡು ಗಂಡು ಒಂದು ಹೆಣ್ಣು. ಎರಡು ಗಂಡು ಒಂದು ಹೆಣ್ಣ. ಮಗಳು ಮದುವೆ ಮಾಡಿದಿರಿ? ಹ್ಞೂ, ಮಗಳು ಮದುವೆ ಮಾಡಿವಿ. ಮಗ ಇವನು ಹಿರಿಯನು, ಇನ್ನೊಂದು ಕಿರಿದದೆ. ಓಹೋ ಸರಿ ಕಣವ ಸರಿ. ಲೇ ಕರ್ಕ ಬಲೆ ಇಲ್ಲಿ. ಬನ್ರಕ್ಕ, ಬುಂಡಕ್ಕ, ದೊಡ್ಡ ಬುಂಡಕ್ಕ, ಬನ್ನಿ ಬನ್ನಿ ತಗಿ. ಹ್ಞೂ ಕೊಡು ಕೊಡವ ಕೊಡು ಮಗ. ಏನವ ಏನು ಹೆಸರು ನಿಂದು? ಶೋಭಾ. ಶೋಭಾ ಅಂತ. ಓ ಶೋಭವ ಚೆನ್ನಾಗದೆ. ದೇವ್ರ ಹೆಸ್ರೇನು? ದೇವ್ರ ಹೆಸರು ಕೆಂಪಮ್ಮ ಅಂತ. ನಾವು ಕರೆಯಕ್ಕೆ ಅಂದ್ಬಿಟ್ಟು ಶೋಭಾ ಅಂತ ಕಟ್ಕೊಂಡಿವಿ. ಅಡುಗೆ ಮಾಡಕ್ ಬಂದದೇನೆ? ಹ್ಞೂ ಬರ್ತದೆ. ಹ್ಞೂ ಎಲ್ಲನೂ ಆಗ್ತಾನೆ ಮಾಡ್ಕೊಂಡು ಹೋಯ್ತೀಯ? ಅಯ್ಯೋ ಮಾಡ್ಕೊ ಹೋಯ್ತಾಳೆ, ಈಗ ಕಲ್ತ್ಕೊತಾವಳೆ. ಆಗ್ತಾನೆ ಕಲಿಸ್ಬೇಕು ನೋಡಿ. ನಮ್ಮನೆ ಬರೋರು ಬರ್ತಾ ಇರ್ತಾರೆ, ಹೋಗೋರು ಹೋಯ್ತಾ ಇರ್ತಾರೆ. ಅಚ್ಚುಕಟ್ಟಾಗಿ ಅಡುಗೆ ಎಲ್ಲ ಮಾಡಕ್ ಬರಬೇಕು, ಚೆನ್ನಾಗಿ ಒಗ್ತಾನ ಮಾಡಕ್ ಬರಬೇಕು. ಕಲ್ತ್ಕೊತಾಳೆ. ಹಾಂ ಸರಿ ಸರಿ. ಅಯ್ಯೋ ಎಲ್ಲರೂ ಹೊಟ್ಟೆ ಒಳಗೆ ಕಲ್ತ್ಕೊ ಬಂದಾರ, ಕಲ್ತ್ಕೊತಾರೆ ಸುಮ್ಕಿ. ಅಯ್ಯೋ ಹಂಗಲ್ಲಮ್ಮ, ನಮ್ಮನೆ ಬರೋರು ಬರ್ತಾರೆ, ಹೋಗೋರು ಹೋಯ್ತಾರೆ, ಆಳು ಕಾಳು. ನಮ್ಮನೆ 5-6 ಎಕರೆ ಜಮೀನವೇ. ನಾವು ಒಂದು 20-30 ಜನ ಆಳು ಅಡುಗೆ ಮಾಡಬೇಕು. ಒಂದು 30 ಮುದ್ದೆನೇ ತಿರುಗಬೇಕು. ಅಚ್ಚುಕಟ್ಟಾಗಿ ಒಂದು 3 ಸೇರು ಅಕ್ಕಿನೇ ಹಾಕ್ಬಿಟ್ಟು ಅಡುಗೆ ಮಾಡಬೇಕು. 30-40 ಜನನೇ ಊಟ ಮಾಡ್ತಾರೆ ದಿನಕ್ಕೆ. ಹಂಗೆ ಮಾಡ್ಕೊಂಡು ಹೋಗ್ಬೇಕು. 5-6 ಎಕರೆ ಜಮೀನು ಇರ್ತಾವು, ಹಂಗೆ ಮಾಡ್ಕೊಂಡು ಹೋಗ್ಬೇಕು ಅಂತ ಗೊತ್ತಾಗ್ಬೇಕಲ್ವಾ? ಅದಕ್ಕೆ ಹೇಳ್ದು ಮಾಡಬೇಕು ಮಾಡಬೇಕು ಕಣ್ ಸುಮ್ಕಿರಿ, ಕಲ್ತ್ಕೊತದಂತೆ. ಬವ್ವ ಕುತ್ಕೊಳ್ರವ. ಅಯ್ಯೋ ನಮಗೆ ಬದುಕು ಭಾಳ ಜಾಸ್ತಿ ಅಮ್ಮ, ಏನು ಮಾಡಿರಿ ನಮ್ಮನೆ ಏನು ದಿವಸಕ್ಕೆ? ಅಯ್ಯೋ ನಮ್ಮನೆ ಖರ್ಚು ಮಾಡದ ಬಡವ್ರ ಮನೆ ಮದುವೆನೇ ಮಾಡ್ಕೊತಾರೆ. ಒಂದು ತಿಂಗಳಿಗೆ ಅಷ್ಟು ಖರ್ಚಾಯ್ತದೆ. ಬದುಕು ಭಾಳ ಜಾಸ್ತಿ ಅಲ್ವಾ? 5-6 ಎಕರೆ ಜಮೀನು ಅಂದರೆ ಹೆಂಗೆ ಹೇಳಿ ಮತ್ತೆ? ಹ್ಞೂ ಖರ್ಚಾಯ್ತದೆ ಖರ್ಚಾಯ್ತದೆ ಕಣವ. ಅಯ್ಯೋ ಇವರು ಬೇಕಾದಂಗೆ ಕುಳ ಕಣವ, ಬೇಕಾದಂಗೆ ಕುಳ. ಎಷ್ಟು ಎಕರೆ ಇದಾವು? ಇದಾವ ಒಂದು 3-4 ಎಕರೆ. ಅಯ್ಯೋ ಏನು ಹೇಳ್ತಾ ಇದೀಯೇ? 30 ಎಕರೆ ಜಮೀನವೇ ಇವ್ರಿಗೆ. 30 ಎಕರೆ ಇದಾವ? ಹ್ಞೂ ನಮ್ಮನೆ 40 ಎಕರೆ ಅವೆ, ನನ್ನ ತಂಗಿ ಕೊಟ್ಟಿರ್ತಾವ 30 ಎಕರೆ ಅವೆ. ಹ್ಞೂ ಸರಿ ಸರಿ ಸರಿ. ನಮ್ಮನೆ ಆಳು ಕಾಳು ಎಲ್ಲರೂ ಬರ್ತಾರೆ ಕಣಕ, ನಾವು ಅಡುಗೆ ಮಾಡ್ಕೊಡ್ತೀವಿ. ಇನ್ನೇನು 30-40 ಎಕರೆ ಇರತ್ತವು, ಓಸಿ ಮಾಡ್ಬೇಕಕ್ಕ. ಅಯ್ಯೋ ಅವ್ರು ವಾರ ಖರ್ಚು ಮಾಡದ, ನಾವು ವರ್ಷ ಎಲ್ಲ ಮಾಡ್ಕೊತೀವಿ, ಹಂಗೆ ಖರ್ಚಾಯ್ತದೆ. ಒಂಚೂರು ಅಹಂಕಾರ ಅನ್ನೋದು ಮಾತ್ರ ಇಲ್ಲ ಅಮ್ಮವ್ರಿಗೆ. ಎಷ್ಟಿದ್ರು ಹೆಂಗಿದ್ದಾರೆ ನೋಡಿ ಮತ್ತೆ. ಹಾಂ ಸರಿ ನೋಡವ, ಆಮೇಲೆ ನಾಳೆ ದಿವಸಕ್ಕೆ ಕೇಳಿನ ಬಿಡ್ನಿಲ್ಲ ಅನ್ಬೇಡ, ಇರೋದೇ ಹೇಳ್ಬಿಡು ನ್ಯಾರವಾಗಿ. ಹುಡುಗ ಇಷ್ಟ ಆಗಿರೋದ ಹೆಂಗೆ ಅಂತ. ಎಲ್ಲರೂ ಒಪ್ಕೊಂಡ್ರೆ ನನಗೂ ಒಪ್ಕೇನಿ, ಹಂಗೇನು ಬೇಡ. ಇಷ್ಟ ಇದ್ರೆ ಇಷ್ಟನೂ, ಇಲ್ಲ ಅಂದರೆ ಇಲ್ಲಾನು. ಹಾಂ ಏನಿಲ್ಲ, ನಮ್ದೇನು ಬಲವಂತ ಇಲ್ಲ. ಇಲ್ಲ ಅಂದ್ರೆ ಮುಂದೆ ಮನೆಗೆ ಹೋಗ್ತೀವಿ. ಏನು ಹೆಣ್ಗಳ್ಗೇನು ಬಾರ್ ಬಂದಿದ್ದದ?
ಓ ಸುಮ್ಮನಿರವ, ಹೆಣ್ಣು ಚೆನ್ನಾಗದ ಇದನ್ನೇ ಆಯ್ತೀನಿ ಕಣ.
ಮುಚ್ಕೊ ಕೂತ್ಕಲ್ಲ, ನಾನು ಮಾತಾಡ್ತಾ ಇಲ್ವಾ? ಅಮ್ಮಿಕ ಕೂತ್ಕೊ ನೀನು. ಗಂಡೇನೋ ಅಂತದೇ. ಇಷ್ಟ ಆಗಿರೋದಂತೆ, ಒಪ್ಕೊಂಡ ನಮ್ಮ ಹುಡುಗನುವೇ.
ನಿಮ್ಮ ಹುಡುಗಿಯನ್ನು ಕೇಳ್ಕೊಬಿಡಿ, ಯಾವ್ದಕ್ಕೂ ಹೇಳ್ ಕಳಿಸಿ ಸರಿಯಾ? ಆ ಪಂಡಿತರು ಬರ್ತೀನಿ ಇವತ್ತು ತೋರಕಕ್ಕೆ ಅಂದ್ಬಿಟ್ಟು ತೋರ ಹೇಳ್ಬಿಟ್ಟು ಒಂಟೆ ಹೋದ್ರಲ್ಲ. ಅಯ್ಯೋ, ಅವ್ರ ಹೆಂಡ್ತಿಗೇನೋ ಹುಷಾರಿಲ್ವಂತೆ, ಅದಕ್ಕೆ ಹೋದ್ರು ಕಣಕ. ನೀವು ದುಡ್ಡು ಕಾಸು ಸುಮಾರಾಗಿ ಮಡಗಿದ್ದೀರಾ? ಅಯ್ಯೋ, ಎಲ್ಲಿ ಮಾಡ್ಗಲ್ ದುಡ್ಡು ಕಾಸ? ಪಾಪ ಜೀವನ ಮಾಡದೆ ಅರುಮ್ ಸಂಕಟ ಕುಂತಿತ್ತು. ಅವಳೇನೋ ಮಾಡಳು, ಅವಳು ತಾನೇ ಎಲ್ಲಿ ಅಂತ ತಂದಳು. ಹಂಗಂದ್ರೆ ಹೆಂಗದದು? ಅಲ್ಲ, ಹೆಣ್ಮಕ್ಳ ಮೇಲೆ ಅಷ್ಟೋ ಇಷ್ಟೋ ಅಂತ ಜೋಡಿಸಿ ಮಡಿಕೋಬೇಕಲ್ವಾ? ನೀನು ಮದುವೆ ಮಾಡ್ಕೊಂಡು ಹೋದವರು ಗಂಡವರು ಹಂಗೆ ಕರ್ಕೊ ಹೋದಾರ? ನೀವೇನು ತಲೆಗೆಡ್ಸ್ಕೋಬೇಡಿ. ನಾವು ಫಸ್ಟು ಬಂದು ನಿಮ್ಮ ಬದುಕು ಬಾಳ್ ನೋಡ್ಬೇಡ್ದ, ಆಮೇಲೆ ತಾನೇ ಏನಿದ್ರು ಮಾತುಕತೆ. ಮೊದಲೇ ಮಾತಾಡ್ತಾ ಇದ್ದೀರಲ್ಲ. ಅಯ್ಯೋ, ಹಂಗಲ್ಲ ಕಣವ, ಈಗ ನಮ್ಮ ಮಗಳನ್ನ ಮದುವೆ ಮಾಡಿವಿ. ಈಗ ಅವಳಿಗೂ ಬೇಕಾದಂಗೆ ಕಾಸು ಸರ ವಾಲೆ ಜುಮ್ಕಿ ಅದು ಇದು ಅನ್ಕೊಂಡು ಬೇಕಾದಂಗೆ ಒಂದು 10-12 ತೋಲನೇ ಮಾಡಿಸ್ಕೊಟ್ಟಿವಿ. ಹಂಗೆ ನಮ್ಮನೆ ನಮ್ಮೂರಲ್ಲಿ ನಮಗೊಂದು ಮುರುವದಿ ಅದೇ, ಅದ್ರ ತಕ್ಕನಾಗ ಮಾಡ್ಕೊಡ್ಬೇಕು. ಹಂಗೂ ಪಂಡಿತಪ್ಪನಿಗೆ ಅಪ್ಪರ ಅಪ್ಪರ ಬಡವ್ರ ಮನೆನ ತೋರಕ್ ಬೇಡ, ನಮ್ಮ ತಕ್ಕನಾಗ ಮದುವೆ ಮಾಡ್ಕೊಡಕ್ಕೆ ಆಯ್ಕಿಲ್ಲ ಅಂತ ಅಂದೆ. ನಿಮ್ಮ ಕುಟ್ ಮುಚ್ಕೊಂಡೇನು ನಮಗೆ ಬಳಗ ಜಾಸ್ತಿ, ಅಚ್ಚುಕಟ್ಟಾಗಿ ಮದುವೆ ಮಾಡ್ಕೊಡ್ಬೇಕು. ಅಚ್ಚುಕಟ್ಟಾಗಿ ಹುಡುಗಿಗೆ ಮೈ ತುಂಬ ಒಡವೆ ಅವೆಲ್ಲ ಮಾಡಿಸ್ಬೇಕು. ಬೇಜಾರು ಮಾಡ್ಕೋಬೇಡಿ, ನಿಮಗೆ ಬೇಜಾರು ಮಾಡಬೇಕು ಅಂತಲ್ಲ. ಪಂಡಿತರಿಗೆ ಈ ವಿಷಯ ಎಲ್ಲ ಹೇಳಿದ್ವಲ್ಲ, ಹೇಳಿಲ್ವಮ್ಮ? ಏನು ಹೇಳಿಲ್ಲವ್ವ, ಬಡವ್ರ ಮನೆ ಹೆಣ್ಣು ಹುಡುಕ್ತಾವ್ರೆ ಅಂತ ಅಂದರು. ಆಯಿತು ಕರ್ಕ ಬಂದು ತೋರಿಸಿ ಅಂತ ಅಂದು. ಆ ಬಡವ್ರ ಮನೆ ಹಂಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಂತ. ಅವನು ಸುಮಾರಾಗ ಅವನೇ ಪಂಡಿತ. ಅಯ್ಯೋ, ನಿಮ್ಮನ್ನ ಬೇಜಾರು ಮಾಡಬೇಕು ಅಂತ ಅಂದಿಲ್ಲ ನಾವು, ನಮಗೆ ಬಳಗ ಜಾಸ್ತಿ ಕಣಮ್ಮ. ನೋಡಿ ಕುಡೀರಿ ಕಾಪಿಯ. ನೋಡಿ ಮಾತುಕತೆ ಗಂಟ ನಾವು ಯಾವ್ದು ಕುಡಿಯಕ್ಕೆ ಅಲ್ಲ ಕನಕ. ಇದೇ ನಿಂಗೆ ನಾನು ತಂದಿದ್ದ ಸೊಸೆಯ, ನಮಗೂ ಬೇಕಾದಂಗೆ ಬಳಗ ಬದುಕು ಎಲ್ಲ ಅದೇ. ಹಂಗೆ ಅನ್ಕೊಂಡು ನಾವು ನಮ್ಗೆ ಅಂಬಾರಿ ಮೇಲೆ ಇರೋರೇ ಆಗಬೇಕು ಅಂದ್ರೆ ಹಂಗೆ. ಇವತ್ತು ನನ್ನ ಸೊಸೆನೂ ಬಡವ್ರ ಮನೆ ತಂದೀನಿ, ಚಂದಂಗೆ ನೋಡ್ಕೊಂಡಿನಪ್ಪ. ಅವಳು ಅಷ್ಟೇ, ನಮ್ದು ಎಷ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡಳೆ ಗೊತ್ತಾ? ದುಡ್ಡು ಕಾಸೆ ಜೊತೆಗೆ ಬರೋದ, ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಡ ಕನಕ ನಾವೇ ಹಂಗಂದ್ರೆ ಅದದ ದೀಟ ನಿಮ್ಮ ಮಾತು. ಈಗ ನಮ್ಮ ಬುಂಡಕ ಬಡವ್ರ ಮನೆ ಹೆಣ್ಮಕ್ಳನ್ನೇ ಹೆಣ್ಮಗಳನ್ನೇ ಮದುವೆ ಮಾಡ್ಕೊ ಬಂದು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದದು. ಚೆನ್ನಾಗಿ ನೋಡ್ಕೊಂಡಾರ ಅವು ಹೆಣ್ಣು ಹಂಗೆ. ಅಯ್ಯಮ್ಮ, ಅವ್ರ ಇವ್ರ ಸುದ್ದಿ ನಾವು ಮಾತಾಡಕ್ಕೆ ನಮ್ಗೆ ಬೇಡಕ್ಕೂ ಬೇಡ, ನಾವು ಇರೋದೇ ಹೇಳ್ಬೇಕಲ್ವಮ್ಮ. ಇಲ್ದೋದ್ರೆ ನಾವೇನು ಮಾತಾಡ್ತಾ ಇಲ್ಲ, ಇರೋದನ್ನೇ ಹೇಳ್ತಿರೋದು. ನಮಗೆ ಅಮ್ಮ ನೀವು ಏನಾರು ಅನ್ಕೊಳ್ಳಿ, ನಮಗೆ ಅಚ್ಚುಕಟ್ಟಾಗಿ ಮದುವೆ ಮಾಡ್ಕೊಡ್ಬೇಕು. ನಮಗೆ ಮೈ ತುಂಬ ಮೈ ಹೆಣ್ಗೆ ಅಚ್ಚುಕಟ್ಟಾಗಿ ಮೈ ತುಂಬ ಒಡವೆ, ಇವ್ನಿಗೆ ವಾಚು ಬಟ್ಟೆ, ಒಂದು ಉಂಗುರ, ಕತ್ಕೊಂಡು ಚೈನು ಇಷ್ಟು ಮಾಡಿಸ್ಬೇಕು. ಬಂದು ಯಾವ್ದಕ್ಕೂ ಮನೆ ಬದುಕು ನೋಡಿ, ಆಮೇಲೆ ನಿಮ್ಗೆ ಇಷ್ಟ ಆದರೆ ಬರೋಕೆ ಹೇಳಿ, ಇಲ್ಲಾಂದರೆ ನಿಮ್ಮ ಹೆಣ್ಗೂ ಒಂದು ಗಂಡದೆ, ನಮ್ಮ ಗಂಡಿಗೂ ಒಂದು ಹೆಣ್ಣದೆ, ಎಲ್ಲರೂ ಇದ್ದೇ ಇರ್ತದೆ ಅಲ್ವಾ? ನಂದು ಕಡ್ಡಿದಕ್ಕೆ ತುಂಡಾದಂಗೆ ಮಾತು ಅಮ್ಮ. ಈಗ ಬೇಜಾರು ಮಾಡ್ಕೊಂಡಾರೋ ಬಿಟ್ಟಾರೇನೋ ಅಂತ ನಾನು ಮನ್ಸಲ್ಲಿ ಮಡಿಕೊಂಡು ಹೋಗಕ್ಕೆ ಆಯ್ಕಿಲ್ಲ. ನಾವು ಈಗ ಬದುಕು ಬಾಳು ಚೆನ್ನಾಗಿರತ್ತವ. ನಮ್ಮ ಮಳಿ ಮೈ ಅವ್ರ ಮನೇಲಿ ಹೊಸಿ ಶ್ರೀಮಂತರಲ್ಲ, ಅವ್ರ ಕಡೆ ನೆಂಟರುಗಳೆಲ್ಲ ಬರ್ತಾರೆ. ಅಚ್ಚುಕಟ್ಟಾಗಿ ಇರ್ಲಿಲ್ಲ ಅಂದರೆ ಹೊಸಿ ಇದು ಮಾಡ್ಕೊಂಡಾರ ನನ್ನ ಮಗಳು ಬೈತಾಳೆ, ಯಾಕೆ ಹೋಗಿ ಎಂತಂದಿ ಅಂತ. ಇಷ್ಟೇ ಕಣಮ್ಮ, ನಾವೇನು ಎದುರು ಬದ್ರು ಮಾತು ಹಿಂದೆ ಮುಂದೆ ಮಾತಾಡೋರಲ್ಲ. ಇಷ್ಟ ಅದೇ, ಇಷ್ಟು ಒಪ್ಕೊಂಡ್ರೆ ನೀವು ಬಂದು ನೋಡಿ, ಇಲ್ವಾ ಬುಟ್ಟಾಕಿ ಮಡ್ಬಿಟ್ಟು ನಡಿಲ್ಲ ನೋಟವ. ಅಯ್ಯೋ, ಕುಡ್ಕೊಳ್ಳಿ ಸಿಕ್ಕಿಲ್ಲ ಕಾಪಿನಾರೇ. ಇಲ್ಲ ಇಲ್ಲ, ಮಾತು ಗೀತು ಆಗ ನಾವು ಕುಡಿಯೋಕು ಇಲ್ಲ. ಮುಡ್ಗಪ್ಪ ಮುಡ್ಬಿಟ್ಪ. ಅಯ್ಯೋ, ಯಾಕಕ್ಕ ಶಿವಮ್ಮಕ್ಕ ಯಾಕೆ ಸಪ್ಕದೆ ಅಲಕಂದ್ಬಿಟ್ಟಕ್ಕ? ಇವು ಅಮ್ಮ ನೋಡ್ರಿ ಹಿಂಗಂತಾಳಲ್ಲ. ಅಯ್ಯೋ ಸುಮ್ಕಿರು ಸುಮ್ಕಿರಕ, ಹೋಗಿ ನೋಡದ ಗಂಡು ಮನೆಯ ಗಂಡು ಸುಮಾರಾಗ ಅವನೇ ಮನೆ ಕಡೆ ಹೆಂಗಿದ ನೋಡ್ಬಿಟ್ಟು ಮಾಡಕ್ಕಾಗ ಸುಮ್ಕಿರೋದೇನು ಎಷ್ಟು ಗನಬರಿ ಅದದು. ಅಚ್ಚುಕಟ್ಟಾಗಿ ಮಾಡಿ ಕಳಿಸ್ಬೇಕು ಸುಮ್ಕಿರು.
ಬಡವ್ರ ಮನೆ ಕೊಡ್ತೀವಿ ಅಂದ್ರೂ ಯಾರು ಮದುವೆ ಮಾಡಿದ್ರು ಮದುವೆ ಮಾಡಲೇಬೇಕಲ್ವಾ? ಸುಮ್ಮನಿರು, ತಲೆ ಕೆಡ್ಸ್ಕೊಂಡು ನೀನು. ಅಕ್ಕ ದುಡ್ಡು ಬೇಡವಕ್ಕ? ಅಲಕನಕ ನನ್ನ ಮಗಳು ಒಬ್ಳು ನಂಗೆ ಮಗಳೇ ಇದ್ಬಿಟ್ಟು ನಾನು ಮಾಡಕ್ಕಿಲ್ಲ ಅಂತಿದ್ನ. ಸುಮ್ಮನಿರು, ಪರವಾಗಿಲ್ಲ, ನಾನೇ ಮಾಡ್ತೀನಿ ಸುಮ್ಕಿರಕ. ಪಾಪ ಬೆಣ್ಣು ಆಗ್ಲಿ ನನ್ನ ಮನ್ತವೇ ಒದ್ದಾಡ್ತಿತ್ತು. ಸುಮ್ಕಿರ್, ನಾನು ಮಾಡ್ತೀನಿ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಮೊದಲು ನೋಡ್ಕೊ ಬರೋದ ಮನೆ ಬದುಕು ಬಾಳೆ ಹೆಂಗಿದ್ದದು ಅಂತ. ಇವಮ್ಮ ಯಾಕೆ ಒಂಚೂರು ಕೊಡ್ದಂಗೆ ಆಡ್ತಾಳೆ ನೋಡೋದ, ಸುಮ್ಮನಿರು. ಹುಡುಗ ಒಳ್ಳೆನ ಕಾಣ್ತಾನೆ ಕಣ, ಹುಡುಗನ ಒಳ್ಳೆನ ಕಾಣ್ತಾನೆ ಕ. ಅದನ್ನ ಹೇಳಿದ್ರು ಪಂಡಿತರು, ಹುಡುಗ ಭಾಳ ಒಳ್ಳೆನು, ಒಂದು ಯಾವುದೇ ಥರದ ಅಭ್ಯಾಸ ಇಲ್ಲ, ಒಂದು ಕುಡಿಯೋದು, ಇಸ್ಪಿಟಾಡೋದು, ಒಂದು ಬಿಡಿ ಸೇದೋದು ಯಾವ ಥರದಲ್ಲೂ ಇಲ್ಲ, ಒಳ್ಳೆ ಹುಡುಗ ಅಂತ ಅಂದರು ಪಂಡಿತರು. ಅದಕ್ಕೆ ಆಸೆ ಮಾಡ್ದೆ ಕನಕ ನಾನು. ಈಗ ನೋಡ್ರಿ ಹಿಂಗೆ ಆಗೋಯ್ತಲ್ಲ. ಅಯ್ಯೋ, ಮೊದಲು ಗಂಡು ಮನೆ ನೋಡೋದ ಸುಮ್ಕಿರು, ಆಮೇಲೆ ಹಂಗಾನೆ ಅಲ್ಲಿ ತಲೆಗೆಡ್ಸ್ಕೊಬೇಡ. ಅಲಕಲೆ ಲಕ್ಷ್ಮಿ ಸೀರೆನೂ ಇಸ್ಕೊಂಡೆ, ವಾಲೆ ಜುಮ್ಕಿರಿ ಇಸ್ಕೊಂಡೆ, ಯಾವ್ದು ಇಕ್ಕಿಲ್ವಲ್ಲ ನೀನು? ಅಯ್ಯೋ, ಬಾಯಿ ಇಟ್ಟಾಕ ಉಟ್ಕೋ ಉಟ್ಕೋ ಅಂದ್ರೆ ಸೀರೆ ಉಟ್ಕೊಳಕ್ ಬರೋಕಿಲ್ಲ ಅಂದ್ಬಿಟ್ಟು ಮುಡ್ಗವಳೆ ಕನಕ. ಅದಕ್ಕೆ ವಾಲೆ ಜುಮ್ಕಿನೂ ಇಕ್ಕಬೇಡ ಕೊಡು ಅಂದ್ಬಿಟ್ಟು ಇಸ್ಮಡದೆ. ಆಮೇಲೆ ತಡೆಗಿಡೆ ಬೀಳ್ಸ್ಕೊಬಿಟ್ಟಾಳು ಅಂದ್ಬಿಟ್ಟು. ಅಲ್ಲ, ಇಸ್ಕೊ ಬಂದ್ಬಿಟ್ಟು ನೀವು ಅವಳಿಗೊಂದು ಸೀರೆ ಉಡ್ಸ್ಬಿಟ್ಟು ವಾಲೆ ಜುಮ್ಕಿ ಕಕ್ಕಾಯ್ತಿತ್ತಿಲ್ವ ನೀನು? ನೀನೇ ಉಡ್ಸ್ಕೊಡುವೆ. ಅಯ್ಯೋ, ನಾನು ಅಕ್ಕ ಹೊಸಿ ಬಾಳೆಹಣ್ಣಾರ ತರದ ಬಿಸ್ಕೊತ್ನಾರ ತರದ ಅನ್ಕೊಂಡು ಹೋದ್ನ, ಬಿಸ್ಕೊತವೆ ಬಾಳೆಹಣ್ಣೆ ಇಲ್ಲ. ಹ್ಞೂ, ಕಾಪಿನೇ ಕುಡಿದಂಗೆ ಹೋದ್ರಲ್ಲ ಇವರು. ಕುಡಿದಾರೆ ಇರ್ಲಿ, ಒಬ್ಬೊಬ್ರು ಕುಡಿಯಕ್ಲಕ್ಕ ಸುಮ್ಕಿರು. ಇನ್ನೂ ಇದಾಗಿಲ್ವಲ್ಲ, ಗ್ಯಾರಂಟಿ ಆಗಿಲ್ಲ ಅಂದ್ಬಿಟ್ಟು ಕುಡಿಯಕ್ಕಿಲ್ಲ ಅಕ್ಕ, ಸುಮ್ಕಿರು. ನೋಡದ ಹೋಗಿ ಮನೆಗೆ ನೋಡ್ಕೊ ಬರೋದ, ಆಮೇಲೆ ನೋಡಕ್ಕಾಯ್ತದೆ. ಅಯ್ಯೋ, ಯಾಕೋ ಅಮ್ಮ ಈಗಲೇ ಹಿಂಗೆ ಆಡ್ತಾಳೆ, ಹ್ಞೂ ಹೆಂಗೆ ಮಾಡೋದಕ್ಕ? ಅಯ್ಯೋ, ಋಣ ಸಂಬಂಧ ಇದ್ರೆ ಹಾಗೆ ಆಯ್ತದೆ, ಯಾರ ಕೈಲಿ ತಪ್ಪಿಸಕ್ಕಾಯ್ಕಿಲ್ಲ. ಸುಮ್ಮನಿರು, ನೋಡಕ್ಕಾಯ್ತದೆ. ಏನು ಮಾತಾಡ್ತಾರೆ ಸಾಕು, ಬದುಕು ಬಾಳು ಬದುಕು ಬಾಳು ಅಂತಾಳಲ್ಲಕ್ಕ. ಹಾಂ, ನೋಡು ಮತ್ತೆ ನೀವು ಇಷ್ಟೊಂದು ಬದುಕು ಬಾಳು ಮಾಡಿಕೊಂಡು ಎಷ್ಟು ಎಲ್ರೂ ಎಷ್ಟು ಇದನ್ನ ಆಸೆ ಮಾಡ್ತೀರಿ. ಅವಮ್ಮ ಯಾವ ಬದುಕು ಮಾಡಿದಾಳೆ, 6 ಎಕರೆ ಮಾಡ್ಬಿಟ್ಟಿರೋದಕ್ಕೆ ಹಿಂಗೆ ಆಡ್ತಾಳಲ್ಲಕ್ಕ, ಭಾಳ ತಿರ್ಕಿ ಆಟ ಆಡ್ತಾಳೆ ಕನ್ಬಿಡು ಅವಳುವೆ. ಅಯ್ಯೋ, ಮೊದಲೇ ಹೇಳಿಲ್ವಾ ತುಂಬುದ ಕಡ ಯಾವಾಗಲೂ ತುಳ್ಕಕ್ಕಿಲ್ಲ ಅಂತ? ಅದೇ ಅರ್ಧ ಅರ್ಧ ತುಂಬ್ಕೊಂಡಿರೋ ತುಳ್ಕಾಡೋದು ಹಂಗೆ. ಯಾರು ಬುದ್ಧಿಯ ಮುಡಿಯೋಕೆ ಮಾಡ್ಬ ಹಂಗುವ. ತಲೆಗೆಡ್ಸ್ಕೊಬೇಡ, ಸುಮ್ಮನಿರಕ್ಕೆ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರು. ಅಯ್ಯೋ, ನಾನು ಸಾಯವತ್ತಿಗೆ ಹಂಗೋ ಬೆಣ್ಣ ಒಂಚೂರು ನೀರು ಮಾಡ್ಬಿಟ್ರೆ ಸಾಕು ಕನಕ, ನನಗೆ ತಲೆ ಕೆಟ್ಟೋದಂಗಾಗದೆ. ಎಲ್ಲ ಒಳ್ಳೇದೈತೆ, ಸುಮ್ಕಿರವ. ಅಕ್ಕ ಕೂತ್ಕೋ, ಒಂಚೂರು ಕಾಪಿ ತತ್ತೀನಿ. ನೋಡವ ನೋಡು, ನನ್ನ ಮಗಳು ಪರಿಸ್ಥಿತಿ ಹಂಗಾಗೋಯ್ತು ಅಂತ. ಅಮ್ಮ ಏನಾಗಿದೆ ಅದು? ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.